Dharwad ಕೃಷಿ ವಿಶ್ವವಿದ್ಯಾಲಯದ Krishhi Munnade ಪತ್ರಿಕೆಯ ಎಲ್ಲ ಓದುಗ ಬಂಧುಗಳು ಹಾಗೂ ಕೃಷಿ ಸಮುದಾಯ ಬಾನುಲಿ ಕೇಂದ್ರ FM ರೇಡಿಯೋದ ಸಮಸ್ತ ಕೇಳುಗ ಸ್ನೇಹಿತರಿಗೆ ನಿಮ್ಮ ಜವಾರಿ ಬಸಣ್ಣ ಅಥವಾ ವಾರದ ಬಸಣ್ಣ ಮಾಡುವಂಥ ನಮಸ್ಕಾರಗಳು. ತಾವೆಲ್ಲ ಆರಾಮದಿರಿ ಅಂತ ಅಂದ್ಕೊಂಡೀನಿ. ಈ ಸಾರಿ 2024ರ ಫೆಬ್ರವರಿ ತಿಂಗಳಿನ ಒಂದು ಪ್ರಶ್ನೆ ಕಡಗೋಲು ಅಂಕಣಕ್ಕೆ, ಕಡಗೋಲು ಅಂಕಣದಾಗ ಈ ಪ್ರಶ್ನೆ ಬಂದಿತ್ತು. ಏನು ಬಂತು ಅದು ಪ್ರಶ್ನೆ ಅಂದರೆ, ಕುಂದಗೋಳದ ಶ್ರೀಮತಿ ಮಲ್ಲಮ್ಮ ಪಾಟೀಲ್ ಅವರು ಒಂದು ಪ್ರಶ್ನೆ ಕೇಳಿದರು. ಹೆಚ್ಚು ಹಾಲು ಕೊಡುವಂಥ, ಅಂದರೆ ಅಧಿಕ ಹಾಲು ಕೊಡುವಂಥ ನಮ್ಮ ಆಕಳ ಕರ ಹಾಕಿದ ಕೆಲವು ದಿನದಾಗ ಭಾಳ ಜ್ವರದಿಂದ ಬಳಲ್ತಿತ್ರಿ. ಇದನ್ನು ಹಾಲಿನ ಜ್ವರ ಅಥವಾ Milkfever ಅಂತ ಕರಿಬೋದ್ರೆ. ಹಸುವಿನ ಮೈ ಕೆಂಡದ ಹಂಗೆ ಸುಡ್ತಿತ್ರಿ, ಮೇವು ತಿನ್ನದ ಸುಂದಾಗಿ ಬಿದ್ದಿರ್ತಿತ್ರಿ. ಈದ ಮೇಲೆ ಎಲ್ಲ ಮಾಂಸ ಅಂದ್ರೆ ಸತ್ತೆ ಅಂತ ಏನೈತಿವಲ್ಲ ಅದು ಬಿದ್ದಿತ್ರಿ. ಅದಕ್ಕೆ ಬಹುಶಃ ಅದು ಗರ್ಭಕೋಶದ ಬಾವು ಇರಲಿಕ್ಕಿಲ್ಲ, ಮತ್ತು ಹಾಲು ಹಿಂಡಕ್ಕೆ ಅದು ಭಾಳ ಸಹಕಾರ ಮಾಡ್ತಿತ್ತು ರೀ. ಏನು ಒದಿತಿದ್ದಿಲ್ಲ ಪದಿತಿದ್ದಿಲ್ಲ, ಕೆಚ್ಚಲ ಮುಟ್ಟಿಸ್ಕೊಡ್ತಿತ್ತು. ಅದಕ್ಕೆ ಅದು ಕೆಚ್ಚಲು ಬ್ಯಾನಿನೂ ಇರಲಿಕ್ಕಿಲ್ಲ ಅಂತ ನಮಗನಿಸಿತ್ರಿ. ಕರು ಹುಟ್ಟಿದ ಮ್ಯಾಗ ಈ ರೀತಿ ತಾಯಿ ಹಸುಗೆ ಜ್ವರ, ವಿಪರೀತ ಜ್ವರ ಯಾಕೆ ಬರ್ತಾವ್ರಿ, ದಯಮಾಡಿ ತಿಳಿಸ್ರಿ ಅಂತ ಶ್ರೀಮತಿ ಮಲ್ಲಮ್ಮ ಅವರು ಕೇಳಿದರು. ಈ ಪ್ರಶ್ನೆಗೆ ನಿಮ್ಮ ಜವಾರಿ ಬಸಣ್ಣ ನೀಡಿದಂಥ ಉತ್ತರ ಈ ರೀತಿ ಐತೆ ನೋಡಿ. ಶ್ರೀಮತಿ ಮಲ್ಲಮ್ಮ ಪಾಟೀಲ್ ಅವರೇ, ಮೊಟ್ಟ ಮೊದಲಿಗೆ ನೆನಪಿಡಬೇಕಾದ ಒಂದು ಮಹತ್ವದ ವಿಷಯ ಅಂದರೆ, ಜ್ವರವೇ ಇಲ್ಲದ ಆದರೆ ಹಾಲಿನ ಜ್ವರ ಎಂದು ಕರೆಸಿಕೊಳ್ಳುವ ಕಾಯಿಲೆ ನೆನಪಿಡ್ರಿ. ಜ್ವರ ಇರೋದಿಲ್ಲ, ಆದರೆ ಹಾಲಿನ ಜ್ವರ ಅಂತ ಕರೀತಾರೆ. ಕರು ಹಾಕಿದ 24ರಿಂದ 48 ಗಂಟೆಯೊಳಗೆ ತಾಯಿಯೊಳಗೆ ಕಾಣಿಸ್ಕೊತೈತಿ. ಅಂದ್ರೆ 1ರಿಂದ 2 ದಿವಸದಾಗ ಕಾಣಿಸ್ಕೊತೈತಿ. ಹೆಚ್ಚು ಹಾಲು ಕೊಡುವ ಮತ್ತು ಸಾಮಾನ್ಯವಾಗಿ ಈ ಮೂರನೇ ಸೂಲಿನ ನಂತರ, ಅದು ಯಾವಾಗ ರಕ್ತದೊಳಗೆ ಕ್ಯಾಲ್ಸಿಯಂ ಅಂಶ ಅತೀ ಕಡಿಮೆ ಪ್ರಮಾಣದಾಗ ಇಳಿದು ಹೋಗಿದ್ರೆ ಆಗ ಚಯಾಪಚಯ ಕ್ರಿಯೆಯ ವ್ಯತ್ಯಾಸದಿಂದಾಗಿ ಪಶುಗಳನ್ನು ಇದು ಬಾಧಿಸ್ತೈತಿ. ಈ ರೋಗದ ವಿಶೇಷತೆ ಅಂದ್ರೆ ಲಕ್ಷಣಗಳನ್ನು ಆಧರಿಸಿ, ಅಂದ್ರೆ ಅದೇನು ಲಕ್ಷಣ ತೋರಿಸಿದ ಅದನ್ನು ನೋಡಿ ಸಾಕಷ್ಟು ಮೊದಲೇ ಸೂಕ್ತ ಚಿಕಿತ್ಸೆ ಕಂಡುಹಿಡಿಯಲಾಗಿತ್ತು. ಆಮೇಲೆ ಇದಕ್ಕೆ ಕ್ಷೀರ ಜ್ವರ ಅಂತ ಹೆಸರು ಇಡಲಾಯಿತು. ಅಂದ್ರೆ ಮೊದಲ ಅದರ ಟ್ರೀಟ್ಮೆಂಟ್ ಗೊತ್ತಾಗಿತ್ತು, ಆಮೇಲೆ ಇದಕ್ಕೆ Milkfever ಅಂತ ಹೆಸರಿಟ್ಟರು. ಈ ರೋಗಕ್ಕೆ ಯಾವುದೇ ಬ್ಯಾಕ್ಟೀರಿಯಾ, ವೈರಸ್ ಅಥವಾ ಸೂಕ್ಷ್ಮಜೀವಿ ಕಾರಣ ಅಲ್ಲ, ನೆನಪಿಡ್ರಿ. ಪಶು ಪೋಷಣೆ ವೈಜ್ಞಾನಿಕವಾಗಿಲ್ಲದ್ದೇ ಪ್ರಮುಖ ಕಾರಣ. ಅಂದ್ರೆ ವೈಜ್ಞಾನಿಕವಾಗಿ ಇದನ್ನು ಪೋಷಣೆ ಮಾಡಬೇಕಾಗಿತ್ತು, ಆಹಾರ ವಿಚಾರ ಇತ್ಯಾದಿ. ಅದನ್ನು ಮಾಡಲಿಲ್ಲ ಅಂದಾಗ ಇದು ಕಾಣಿಸ್ಕೊಂತೈತಿ. ನೆನಪಿಡಬೇಕಾದ ಸಂಕ್ರಿಯೆ ಅಂದ್ರೆ ಇದು ರೋಗ ಸಾಂಕ್ರಾಮಿಕ ಅಲ್ಲ, ಅಂದ್ರೆ ಒಂದು ದನದಿಂದ ಇನ್ನೊಂದಕ್ಕೆ ಹರಡುವುದಿಲ್ಲ. ಇದು ವ್ಯಕ್ತಿಗತ ರೋಗ ಅಂತ ಕರೀತಾರೆ ಇವಕ್ಕಂದ್ರೆ ಅದು ಒಂದಕ್ಕೆ ಸೀಮಿತ ಆಗಿರ್ತೈತಿ. ಮತ್ತು ಮಲ್ಲಮ್ಮನವರೇ, ನೀವು ಒಬ್ಬ ಪ್ರಗತಿಪರ ಹೈನುಗಾರಿಕಾ ಮಹಿಳೆ ಇರೋದ್ರಿಂದ ಪಶುಗಳ ಆರೋಗ್ಯದ ಬಗ್ಗೆ ಭಾಳಷ್ಟು ಜ್ಞಾನವನ್ನು ನೀವು ಹೊಂದಿರುವಿರಿ. ಭಾಳ ಸಂತೋಷ, ಅಭಿನಂದನೆ. ಕೆಚ್ಚಲು ಬ್ಯಾನಿ ಅಥವಾ ಗರ್ಭಕೋಶದ ಕಾಯಿಲೆ ಇರಲಿಕ್ಕಿಲ್ಲ ಅಂತೇನು ನೀವೇನು ಊಹೆ ಮಾಡಿದ್ರಿ, ಅದು ಬರೋಬರಿನೇ ಐತಿ, ಚಿಂತೆ ಬೇಡ. ಹಾಗಾದ್ರೆ ಈಗ ನಿಮಗೆ ಕಾಡ್ತಿರೋ ಪ್ರಶ್ನೆ ಏನಪ್ಪ ಅಂದ್ರೆ, ಮತ್ತು ಇವೆರಡೂ ಅಲ್ಲ ಅಂದ್ರೆ ಯಾವ ಕಾರಣಕ್ಕೆ ನಮ್ಗೆ ಈ ಆಕಳಿಗೆ ಜ್ವರ ಬಂದದ್ರ ಬಗ್ಗೆ ಗೊತ್ತಾಗಬೇಕಲ್ರಿ, ಯಾಕೆ ಬಂದಿತ್ತು ಅಂತ ಕೇಳಾಕತ್ತೀರಿ, ಹೌದಿಲ್ಲ? ಹೌದು, ಗೊತ್ತಿಲ್ಲದ ವಿಷಯನ ಕೇಳಿ ತಿಳ್ಕೊಳ್ಳೋದು ಭಾಳ ಸ್ವಾಗತಾರ್ಹ ಏನ್ರಿ. ಕ್ಷೀರ ಜ್ವರ ಅಥವಾ Milkfever ಬಂದಾಗ ಹಸು ಅಥವಾ ಎಮ್ಮೆ ಮೊದಲಿಗೆ ಸಪ್ಪಗೆ ನಿಂತು ನಂತರ ಎರಡನೇ ಹಂತದೊಳಗೆ ಕಣ್ಣುಗಳನ್ನು ತಿರುಗಿಸುವಂಥ, ಅತ್ತಾಗಿತ್ತ ಕಣ್ಣು ತಿರುಗಿಸ್ತಾವ, ಮೈ ನಡಗಿಸ್ತೈತಿ, ಬಾಯೊಳಗೆ ಜೊಲ್ಲು ಸುರಿಸ್ತೈತಿ, ಗಾಬರಿಗೊಂಡು ಹುಚ್ಚಾಪಟ್ಟೆಯಾಗಿ ವರ್ತಿಸ್ತದೆ. ಒಂದು ರೀತಿ ನಾಯಿ ಹುಚ್ಚು ರೋಗದ ಥರನಾದಂಥ ಲಕ್ಷಣ ಕಂಡರೂ ಕೆಲವು ಸಮಯದ ನಂತರ ಸುಸ್ತಾಗಿ ಬಿದ್ದು ಕುತ್ತಿಗೆಯನ್ನು ದುಬ್ಬದತ್ತ ವಾಲಿಸಿಕೊಂಡು ಕುಳಿತಂಥ ಸ್ಥಿತಿಯಲ್ಲಿರ್ತದೆ. ಇದು ಎರಡನೇ ಹಂತದೊಳಗೆ. ನಾಯಿ ಹುಚ್ಚುನಾಯಿ ಕಡ್ದಿತ್ತಂದ್ರೆ ಏನು ಲಕ್ಷಣ ಕಾಣ್ತಾವ ಹಂಗೂ ಕಾಣಿಸ್ತಿರ್ತವೆ, ಅದಕ್ಕೆ ಗಾಬರಿ ಆಗ್ಬೇಡ್ರಿ. ಮತ್ತು ಸ್ವಲ್ಪ ಸಮಯದ ನಂತರ ಬಾಜುವನ್ನು ನೆಲಕ್ಕೆ ಹಚ್ಚಿ, ಅಂದ್ರೆ ಅಡ್ಡ ಮಕ್ಕೊಂಡು ಅಡ್ಡ ಮಲಗತೈತಿ ಅಂತಂತಾರೆ. ಅನುಭವಸ್ಥರು ಇದನ್ನು ಬಹಳ ಸುಲಭವಾಗಿ ಹಾಲಿನ ಜ್ವರ ಅಂಥೇಳಿ ಗುರುತು ಹಿಡಿದು ಚಿಕಿತ್ಸೆ ಕೊಡ್ತಾರೆ. ಕೆಚ್ಚಲು ಬ್ಯಾನಿ ಅಥವಾ ಈ ರೋಗದೊಳಗೆ, ಬಾವು ರೋಗದಾಗ ಪ್ರಾರಂಭಿಕ ಹಂತದ ಜ್ವರ ಕಾಣಿಸೋದಿಲ್ಲ, ಮೊದಲು ಜ್ವರ ಇರೋದಿಲ್ಲ. ಆದ್ರೆ ಪ್ರಮುಖ ಲಕ್ಷಣ ಏನಂದ್ರೆ ಹಾಲಿನ ಗುಣಧರ್ಮದಲ್ಲಿ ಬಣ್ಣ, ವಾಸನೆ, ರುಚಿ, ಪ್ರಮಾಣ ಮತ್ತು ಸಾಂದ್ರತೆಗಳಲ್ಲಿ ವಿಲಕ್ಷಣ ಬದಲಾವಣೆ ಕಾಣಿಸ್ಕೊಳ್ತೈತಿ. ಕೆಚ್ಚಲಿನ ಅಂಗಾಂಶಗಳಲ್ಲಿ ಬಾವು ಬಂದಾಗ ಹಿಂಡಿಕೊಳ್ಳಕ್ಕೆ ಅದು ಸಹಕರಿಸೋದಿಲ್ಲ. ಕೆಚ್ಚಲಿಗೆ ಕೈ ಹಾಕಿದ ಕೂಡಲೇ ಒದೆಯಕ್ಕೆ ಪ್ರಾರಂಭ ಮಾಡ್ತೈತಿ. ಈ ಮುಂದಿನ ಹಂತಕ್ಕೆ ಅದು ಕೆಚ್ಚಲು ಬ್ಯಾನಿ ತಲುಪ್ತಪ್ಪ, ಪೂರ್ಣ ಹಂತಕ್ಕೆ ಬಂದಿತ್ತು ಅಂದ್ರೆ ಜ್ವರದ ಲಕ್ಷಣ ಎದ್ದು ಕಾಣ್ತವ. ಆಗ ಹೈನದ ದನ ಬೇಜಾರು ತರಿಸ್ತೈತಿ. ನಿಜ, ಇದ್ರಾಗ ನಿಮ್ಮೊಳಗೆ ಸ್ಪಷ್ಟತೆ ಐತಿ, ನಿಮಗಿದು ಪಕ್ಕ ಗೊತ್ತೈತಿ. ಈ ನಂತರ ಮಾಸು ಏನು ಸತ್ಯ ಅಂತ ಹೇಳ್ತೀವಿ, 8ರಿಂದ 12 ತಾಸಿನೊಳಗೆ ಬೀಳಬೇಕಿತ್ತು.
ಹಾಲಿನ ಬಣ್ಣ, ರಚನೆ, ದಪ್ಪ ಮತ್ತು ಇತರ ಗುಣಧರ್ಮಗಳಲ್ಲಿನ ಬದಲಾವಣೆ ಆಗ್ತಾ ಇರ್ತದೆ.
ಹಾಲಿನ ಬಣ್ಣ, ರಚನೆ, ದಪ್ಪ ಮತ್ತು ಇತರ ಗುಣಧರ್ಮಗಳಲ್ಲಿನ ಬದಲಾವಣೆ ಆಗ್ತಾ ಇರ್ತದೆ. ಸಾಮಾನ್ಯವಾಗಿ ಆರೋಗ್ಯವಂತ ಹೈನದ ದನದ ಹಾಲು ಹೇಗಿರಬೇಕು ಎಂದರೆ, ಆ ಹಾಲು ಹೆಂಗಿರಬೇಕಪ್ಪ ಆರೋಗ್ಯವಂತ ದನದ್ದು ಅಂತ ಅನ್ನೋದಕ್ಕೆ ಈ ಜವಾರಿ ಬಸಣ್ಣ ಒಂದು ವಚನ ಕಟ್ಟ್ಯಾನ.
ಸಾಮಾನ್ಯವಾಗಿ ಆರೋಗ್ಯವಂತ ಹಾಲು ಹೇಗಿರಬೇಕು ಎಂದರೆ, ಆ ಹಾಲು ಹೆಂಗಿರ್ಬೇಕಪ್ಪ ಆರೋಗ್ಯವಂತ
ವಚನದ ರೂಪದೊಳಗೆ ಹೇಳಲು ಇಷ್ಟಪಡುತ್ತೇನೆ.
ಹೇಳಲು ಇಷ್ಟಪಡುತ್ತೇನೆ.
ಹಾಲು ನೀರಿನಂತಿರಬಾರದು, ಹಾಲು ಒಡವಡಕ ಇರಬಾರದು, ಹಾಲು ಮೊಸರಿನಂತೆ ಇರಬಾರದು, ಹಾಲು ಮಜ್ಜಿಗೆಯಂತೆ ಇರಬಾರದು, ಹಾಲಿನಲ್ಲಿ ರಕ್ತ ಇರಬಾರದು, ಹಾಲಿನಲ್ಲಿ ಕೀವ ಇರಬಾರದು, ಹಾಲಿನಲ್ಲಿ ಗೊಣ್ಣೆಯಂತಹ ಪದಾರ್ಥವಿರಲೇಬಾರದು.
ಹಾಲು ನೀರಿನಂತಿರಬಾರದು, ಹಾಲು ಒಡವಡಕೆ ಇರಬಾರದು, ಹಾಲು ಮೊಸರಿನಂತೆ ಇರಬಾರದು, ಹಾಲು ಮಜ್ಜಿಗೆಯಂತೆ ಇರಬಾರದು, ಹಾಲಿನಲ್ಲಿ ರಕ್ತ ಇರಬಾರದು, ಹಾಲಿನಲ್ಲಿ ಕೀವ ಇರಬಾರದು, ಹಾಲಿನಲ್ಲಿ ಗೊಣ್ಣೆಯಂತಹ ಪದಾರ್ಥವಿರಲೇಬಾರದು.
ಹಾಲಿನಲ್ಲಿ ಕಣ್ಣಿ ಕಣ್ಣಿ ವಸ್ತುಗಳು ಇರಬಾರದು. ಇಷ್ಟಾದ ಕೂಡಲೇ ಓದುಗರಿಗೆ ಮನಸ್ಸಿನೊಳಗೊಂದು, ಕೇಳುಗರಿಗೂ ಕೂಡ ಒಂದು ಸಂಶಯ ಬರ್ತದೆ, ಹಂಗಾರೆ ಹಾಲು ಹೆಂಗಿರ್ಬೇಕ್ರಿ? ಹಾಲು ಹಾಲು ಹಾಲಿನಂತೆಯೇ ಇರಬೇಕು ಎಂದ ಜವಾರಿ ಬಸಣ್ಣ. ಹೆಂಗೇನೋ ಒಂದು ವಚನ ಕಟ್ಟಿ ಎಳೆದ.
ಈದ ನಂತರ ಮಾಂಸ ಅಂದ್ರೆ ಸತ್ತೆ, ಕಸ ಅಂತ ಕೆಲವು ಕಡೆ ಕರೀತಾರೆ. ಅದು 8ರಿಂದ 12 ತಾಸಿನಾಗ ತನ್ನಿಂದ ತಾನ ಸಂಪೂರ್ಣ ಬಿದ್ದು ಬಿಡ್ಬೇಕು. ಅರ್ಧಂಬರ್ಧ ಉಳ್ಕೊಂಡಿದ್ರೆ ಅದು ಆರೋಗ್ಯಕ್ಕೆ ಹಾನಿಕರ ಆಗುತ್ತೆ. ಯಾಕಂದ್ರೆ ಅಲ್ಲಿ ಕೊಳತು ಸೂಕ್ಷ್ಮಾಣು ಜೀವಿಗಳ ಪ್ರವೇಶದಿಂದ ಮೈಯಾಗ ವಿಷ ಉಂಟಾಗ್ತೈತಿ, ಟಾಕ್ಸಿನ್ ಅಂತ ಏನು ಹೇಳ್ತೀವಲ್ಲ ಹಂಗೆ. ಹಿಂದ್ಗಡೆ ಕಚ್ಚಿಯಿಂದ ನಿರಂತರವಾಗಿ ವಾಸನಾಯುಕ್ತ ಸ್ರಾವ ಇರ್ತದೆ. ಒಂದು ಮೌನಿ ವಾಸನೆ, ಕೆಟ್ಟ ವಾಸನೆ ಬರ್ತಿರುತ್ತೆ ಭಾಳ ದಿವಸ. ಪಶುವೈದ್ಯರ ನೆರವಿನಿಂದ ಇಂಥ ಸಂದರ್ಭದೊಳಗೆ ಸೂಕ್ತ ಚಿಕಿತ್ಸೆ ಮಾಡಿಸೋದು ಅವಶ್ಯ ಐತಿ. ವ್ಯತಿರಿಕ್ತ ಪರಿಣಾಮದಿಂದ ಹಸುವಿನ ಆರೋಗ್ಯ ಹದಗೆಟ್ಟು ಆರ್ಥಿಕವಾಗಿಯೂ ನಷ್ಟ ಆಗ್ತೈತಿ ಮತ್ತು ಪ್ರಾಣಕ್ಕೂ ಅಪಾಯ ತಂದು ಕೊಡಬಹುದು ಅದು. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ QR code scan ಮಾಡಿರಿ ಅಂಥೇಳಿ ಒಂದು 2 QR ಕೋಡನ್ನಲ್ಲಿ ಕೊಟ್ಟದ್ದು ಉಂಟು ಲೇಖನದೊಳಗೆ. ಈಗ ಶ್ರೀಮತಿ ಮಲ್ಲಮ್ಮ ಅವರೇ, ನೀವು ಹೇಳಿದ ಇತಿಹಾಸ ಗಮನಿಸಿದರೆ ಇದು ಅಜ್ಞಾತ ಮೂಲಜನ್ಯ ಜ್ವರ. ಅಜ್ಞಾತ ಮೂಲಜನ್ಯ ಜ್ವರ ಅಂದ್ರೆ FEVER of Unknown Origin ಅಂತ ಅನ್ನಿಸ್ತಾರೆ. ಗಾಬರಿ ಆಗ್ಬೇಡ್ರಿ, ಇದೇನು ಹೊಸ ರೋಗ ಅಂತ ಅನ್ಕೋಬೇಡ್ರಿ. ಇದಕ್ಕೆ ಹೆಂಗೆ ವಿವರಣೆ ಕೊಡಬೇಕು ಇಂಥ ರೋಗಕ್ಕೆ ಅಂದ್ರೆ, ಸತತ 3 ವಾರಗಳ ಅವಧಿಯೊಳಗೆ ಹಲವಾರು ಸಂದರ್ಭಗಳಲ್ಲಿ 101 ಡಿಗ್ರಿ ಫ್ಯಾರನ್ಹೀಟ್ಗಿಂತ ಹೆಚ್ಚಿನ ದೇಹದ ಉಷ್ಣತೆ ಮತ್ತು ಒಂದು ವಾರದ ಒಳಗೆ ನಿರ್ದಿಷ್ಟ ತನಿಖೆಗಳನ್ನು ಮಾಡಿನೂ ಅಂದ್ರೆ ಹೊರತಾಗಿನೂ ರೋಗ ನಿರ್ಣಯವನ್ನು ಮಾಡಲು ವಿಫಲವಾಗಿದೆ ಅಂತ ಹೇಳ್ಬೋದು. ಅಂದ್ರೆ ರೋಗ ಯಾವುದು ಅನ್ನೋದು ಗೊತ್ತಾಗಲಿಲ್ಲಪ್ಪ ಅಂದ್ರೆ ಒಂದು 3 ವಾರದಾಗ ಅದಕ್ಕೆ FEVER of Unknown Origin ಅಂತ ಕರೆಯೋದಂಥ ಸಂದರ್ಭ ಐತಿ. ಇಲ್ಲಿ ಗಮನಿಸಬೇಕಾದ್ದೇನು, ಜ್ವರ ಅಂದ್ಕೊಳ್ಳೇನ ಅದು ಒಂದು ರೋಗ ಅಂತ ತಿಳ್ಕೊಂಡ್ಬಿಡ್ತಾರೆ. ಅದು ಜ್ವರ ಎಲ್ಲ ಪ್ರಸಂಗದೊಳಗೂ ಅದು ರೋಗ ಅಂತ ಅಲ್ಲ. ಆದ್ರೆ ದೇಹದ ಒಳಗಿನ ಅಥವಾ ಹೊರ ಅಂಗಾಂಗಗಳಲ್ಲಿನ ಬಾವು, ಕ್ಷಯ, ಮೂತ್ರದ ಸೋಂಕುಗಳು, ಮೂತ್ರಪಿಂಡದ ಸೋಂಕುಗಳು, ಹೃದಯ ಪೊರೆಯ ಉರಿಯೂತ, ಅಂದ್ರೆ ಹೃದಯ ಮಾಂಸಖಂಡಗಳಿಗೆ ಈ ಒಡಲಿನಲ್ಲಿರುವಂಥ ಅಂದ್ರೆ ಹೊಟ್ಟೆಯೊಳಗಿರುವಂಥ ಜಠರದ ವಿವಿಧ ಭಾಗಗಳಲ್ಲಿ ಸೂಜಿಯಂಥ ಚೂಪಾದ ವಸ್ತುಗಳ ಆಕ್ರಮಣ, ಇದನ್ನು TRP, traumatic reticulo pericarditis ಅಥವಾ ಪೆರಿಟೋನೈಟಿಸ್ ಅಂತ ಕರೀತಾರೆ. ಅಲ್ದಾನ ಈ ಲಿವರಿಗೆ ಸಂಬಂಧಪಟ್ಟಂಥ ಸೋಂಕುಗಳಿದ್ದರೆ, ಎಲುಬಿನ ಸಮಸ್ಯೆ ಇದ್ದರೆ, ಒಳಾಂಗಗಳ ಒಂದು ಸ್ಥಾನ ಪಲ್ಲಟ ಅಂದ್ರೆ ಒಳಗಿನ ಒಂದು ಹೊಟ್ಟೆ ಭಾಗಗಳಾಗಲಿ ಬೇರೆ ಭಾಗ ಕರುಳುಗಳಾಗಲಿ ಸ್ಥಳಾಂತರಗೊಂಡಿದ್ದರೆ, ಸ್ಥಾನ ಪಲ್ಲಟ ಆಗಿದ್ದರೆ, ಕ್ಯಾಲ್ಸಿಯಂ ಕೊರತೆ ಸಂಬಂಧಿ ರೋಗ ಇದ್ದರೆ, ದೇಹದ ವಿವಿಧ ಅಂಗಾಂಗಗಳಿಗೆ ಬರುವಂಥ ಬ್ಯಾಕ್ಟೀರಿಯಾದ ಕಾಯಿಲೆ, ಇದು ಕ್ಷಯರೋಗ ಅಂತ ಹೇಳಿದಲ್ಲ, ಅಂಥ ದೀರ್ಘಕಾಲೀನ ಇದ್ದರೆ, ಪರಾವಲಂಬಿ ಸೋಂಕುಗಳಿದ್ರೆ, ದುಗ್ಧ ರಸಗ್ರಂಥಿ ಸಂಬಂಧಿತ ತೊಂದರೆಗಳಿದ್ದರೆ, ಸ್ವಯಂ ರಕ್ಷಣಾ ಶಕ್ತಿ ರಹಿತ ಆನುವಂಶಿಕ ಕಾಯಿಲೆಗಳು, ಅಂದರೆ ಇಮ್ಯುನಿಟಿ ಇಲ್ದಾನೆ, ಅಂದರೆ ಉದ್ಭವಿಸುವಂಥ ಒಂದು ಆಟೋ ಇಮ್ಯೂನ್ ಕಾಯಿಲೆಗಳಂತ ಕರಿತಾರೆ ಇವಕ್ಕೆ, ಇವಿದ್ರೆ, ಜೀವಕೋಶದ ಮಾರಣಾಂತಿಕ ಕ್ಯಾನ್ಸರ್ ರೂಪ ಇದ್ದರೆ ಬೇರೆ ಬೇರೆ ರೂಪದೊಳಗೆ, ಅಲ್ದಾನೆ ಕೆಲವು ಸಾರಿ ಔಷಧ ಪ್ರೇರಿತ ಜ್ವರ ಇದ್ದರೆ, ಹಿಂಗೆ ಅಲ್ದಾನೆ ಈ ಆನುವಂಶಿಕ ಕಾಯಿಲೆ, ಅಂತಃಸ್ರಾವಕ ಅಸ್ವಸ್ಥತೆಗಳು, ರಕ್ತನಾಳಗಳಲ್ಲಿ ಕಣ್ಣೆಗಳಾಗಿರೋದು ಇತ್ಯಾದಿಗಳನ್ನು ಸೂಚಿಸುವ ಅತಿ ಸಾಮಾನ್ಯ ಚಿಹ್ನೆಯಾಗಿದೆ. ಜ್ವರ ಬಂದೈತಿ ಅಂದ್ಕೊಳ್ಳಿ ಯಾವುದಕ್ಕೆ ಅನ್ನೋದು ಇವೆಲ್ಲ ಕಾರಣ, ಇನ್ನೂ ಅನೇಕ ಕಾರಣಗಳಿರ್ತವೆ. ಇಲ್ಲೇ ಪಶುಪಾಲಕರ ಅಲಕ್ಷ್ಯತನದಿಂದಾಗಿ ಮನುಷ್ಯರಿಗೆ ಬೇಡವಾದ ತಿಪ್ಪೆಯಲ್ಲಿನ ಅಥವಾ ರಸ್ತೆ ಬದಿಯ ಕಸವನ್ನು ಪಶುಗಳು ತಿಂದು ಅದರೊಳಗೆ ತ್ಯಾಜ್ಯ ವಸ್ತುಗಳ ತೀವ್ರ ಪ್ರಭಾವದಿಂದಾಗಿ ಡಸ್ಟ್ಬಿನ್ ಸಿಂಡ್ರೋಮ್ದಿಂದನೂ ಅವು ಬಳಲ್ತಿರ್ತಾವೆ. ಅನೇಕ ಕಾರಣದೊಳಗೆ ಹಿಂಗೆ ಜ್ವರ ಕಾಣಿಸ್ಕೋಬಹುದು, ಹೆಚ್ಚಿನ ಪಟ್ಟದ ಜ್ವರ ಕಾಣಿಸ್ಬೋದು. ಒಟ್ಟಿನೊಳಗೆ ನಿರ್ಲಕ್ಷ್ಯತನ ಮಾಡಬಾರ್ದು. ಆ ಡಸ್ಟ್ಬಿನ್ ಸಿಂಡ್ರೋಮ್ ಏನನ್ನೋದು ಬೇಕಂದ್ರೂ QR code scan ಮಾಡ್ಕೋಬಹುದು. ಇವೆರಡೂ ಕಾರಣಗಳಲ್ಲ, ಮತ್ತೊಂದು ವಿಷಯಗಳತ್ತ ನಾನು ನಿಮ್ಮನ್ನು ಗಮನ ಸೆಳೀತೀನಿ. ಅದೇ ಹೇಳಿದ್ನಲ್ಲ, ಅಜ್ಞಾತಮೂಲಜನ್ಯ ಜ್ವರ. ಇದನ್ನು ಸುದೀರ್ಘ ತಪಾಸಣೆಯ ಪ್ರಯೋಗಶಾಲಾ ಪರೀಕ್ಷೆಗಳನ್ನು ಆಧರಿಸಿ ನಿಖರವಾಗಿ ರೋಗವನ್ನು ನಿರ್ಣಯಿಸಲಾಗುತ್ತದೆ. ಅದಕ್ಕೆ ಟೆಸ್ಟ್ ಮಾಡಿಸ್ಬೇಕು. ಟೆಸ್ಟ್ ಮಾಡಿದ ಮೇಲೆ ಖಚಿತವಾಗಿ ಹೇಳಬೇಕಾಗ್ತದೆ. ಒಮ್ಮೆ ಸ್ಪಷ್ಟವಾದ ರೋಗ ನಿದಾನ, ಅಂದರೆ ಖಚಿತವಾದ ರೋಗ ನಿದಾನ ಡಯಾಗ್ನೋಸಿಸ್ ಆದರೆ ಚಿಕಿತ್ಸೆ ಭಾಳ ಸುಲಭ. ಹಿಂಗೆ ಈ ಅಜ್ಞಾತಮೂಲಜನ್ಯ ಜ್ವರ ಅಂದರೆ ಎಲ್ಲಿಂದ ಬಂದಿದೆ ಅನ್ನೋದು ಗೊತ್ತಾಗೋದಿಲ್ಲಲ್ಲ. ಇಂಥ ಜ್ವರದ ನಾವು ನಿಖರವಾದ ಡಯಾಗ್ನೋಸಿಸ್ ಅಥವಾ ಅದರ ಒಂದು ಖಚಿತವಾಗಿ ಅದರ ರೋಗ ನಿದಾನವನ್ನು ನಾವು ಮಾಡಿದಾಗ ಟ್ರೀಟ್ಮೆಂಟ್ ಅಂದರೆ ಚಿಕಿತ್ಸೆ ಸುಲಭ ಆಗ್ತೈತಿ. ಈ ರೋಗ ಭಾಳ ಅನಾರೋಗ್ಯದಿಂದ ನಡವಳಿಕೆಯಿಂದ ಕೂಡಿರ್ತೈತಿ. ಇಂಥ ಹೊತ್ತಿನಾಗ ಆಲಸ್ಯತನ ಇರ್ತೈತಿ ದನಕ್ಕೆ, ಖಿನ್ನತೆ ಅಂದ್ರೆ ಒಂಥರ ಡಲ್ ಆಗಿರೋದು, ಹಸಿವಿರೋದಿಲ್ಲ, ನಿದ್ರಾಹೀನತೆ, ನಿದ್ದಿನ ಮಾಡ್ತಿರೋದಿಲ್ಲ, ಸುಸ್ತಾಗಿರುತ್ತೆ ಮತ್ತು ಚಟ್ಪಡಿಸ್ತಿರ್ತೈತಿ. ಹಾಗೆ ಮತ್ತು ಮಾಡುವಂಥ ಕ್ರಿಯೆಯೊಳಗೆ ಅಸಮರ್ಥತೆಯನ್ನು ತೋರಿಸ್ತೈತಿ. ಅಂದ್ರೆ ಅಡ್ಡಾಡಕ್ಕೆ ಹೋದ್ರೂ ಸಪ್ಪಗೆ ಅಡ್ಡಾಡೋದು, ಮಲಗಿ ಹೇಳ್ಬೇಕಾದ್ರೂ ಸಪ್ಪಗೆ ಮಾಡೋದು, ಹಾಲು ಹಿಂಡಕ್ಕೆ ಹೋದರೂ ಸಪ್ಪಗಿರೋದು. ಜ್ವರ ನಿಜಕ್ಕೂ ರೋಗ ನಿರ್ಣಯಕ್ಕೆ ಒಂದು ಪ್ರಮುಖ ಸವಾಲಾಗಿದೆ. ಇದು ಒಂಥರ ಚಾಲೆಂಜ್ ಇದ್ದಂಗೆ ಡಾಕ್ಟರ್ಗಳಿಗೆ. ಕ್ಷೀಣತೆ, ಖಿನ್ನತೆ, ಸ್ನಾಯು ದೌರ್ಬಲ್ಯ ಅಂದ್ರೆ ಮಾಂಸಖಂಡಗಳ ಅಶಕ್ತಿ, ಹಾಲು ಉತ್ಪಾದನೆಯಲ್ಲಿ ವಿಪರೀತ ಕುಸಿತಗಳು ಸಾಮಾನ್ಯವಾಗಿದ್ದು ರೈತರಿಗೆ ಭಾರೀ ನಷ್ಟವನ್ನು ಉಂಟು ಮಾಡ್ತದೆ.
ಆದಾಗ ನೀನು ಗಾಬರಿ ಆಗಬಾರ್ದು. ಆದಾಗ್ಯೂ ಈ ಪಶುವೈದ್ಯಕೀಯ ವಿಜ್ಞಾನ ಕ್ಷೇತ್ರದೊಳಗೆ ಭಾಳ ಪ್ರಗತಿ ಆಗೈತಿ. ಆ ಪ್ರಗತಿಯಿಂದ ಈಗಿನ ಹೆಚ್ಚಿನ ಪ್ರತಿಭಾಶಾಲಿ ಪಶುವೈದ್ಯರು ಭಾಳ ಶಾಣ್ಯರಾಗ್ಯಾರ. ಈಗ ಡಾಕ್ಟರ್ಗಳು ಭಾಳ ಅದಾರ ಜ್ಞಾನವಂತರು. ತಮ್ಮ ಜ್ಞಾನ ಮತ್ತು ಚಿಕಿತ್ಸಾ ಕ್ರಮಗಳನ್ನು ವೈಜ್ಞಾನಿಕವಾಗಿ ಅನುಸರಿಸಿ ಈ ವಿಸ್ತಾರವಾದಂಥ ಪಶುವೈದ್ಯಕೀಯ ಸಂದರ್ಭದೊಳಗೆ ಪಶುಗಳ ಪ್ರಾಣ ಕಾಪಾಡುವೊಳಗೆ ಶ್ರಮಿಸ್ತಾ ಇದ್ದಾರೆ, ಯಾವುದು ಕಷ್ಟಪಡಕತ್ತಾರೆ. ಉತ್ತಮ ದರ್ಜೆಯ ಗುಣಮಟ್ಟದ ತಂತ್ರಜ್ಞಾನ ಅಥವಾ ಉಪಕರಣ ಇನ್ನೂ ಹೆಚ್ಚು ಹೆಚ್ಚು ಬರಬೇಕು, ಎಲ್ಲ ಆಸ್ಪತ್ರೆಗಳಿಗೆ ಸಿಗಬೇಕು. ಮತ್ತು ಅವುಗಳನ್ನು ನಮ್ಮ ಪಶುವೈದ್ಯರು ಸಮಯೋಚಿತವಾಗಿ ವಿವೇಚನೆಯಿಂದ ಬಳಸಿ ಪಶುಗಳ ಪ್ರಾಣ ರಕ್ಷಣೆ ಮಾಡ್ತಾ ಪಶುವೈದ್ಯಕೀಯ ವೃತ್ತಿ ಘನತೆಯನ್ನು ಎತ್ತಿ ಹಿಡೀಲಿ ಅಂತ ನಾನು ಮನಸಾ ಬಯಸ್ತೀನಿ. ಎಲ್ಲ ಪಶುವೈದ್ಯರು ಅದನ್ನು ರೈತರಿಗೆ ಅನ್ಯಾಯವಾಗದಂತೆ ರೈತರಿಗೆ ಲಾಭವಾಗುವಂತೆಯೇ ಮಾಡಿತ್ತಾ ಇದನ್ನು ಬಳಸಿದ್ರೆ ಭಾಳ ಚಲೋ. ನೋಡಿ ಶ್ರೀಮತಿ ಮಲ್ಲಮ್ಮ ಪಾಟೀಲ್ ಅವರೇ, ಮೂಕ ಪಶುಗಳಿಂದ ಕೇವಲ ಲಾಭ ಮಾತ್ರ ನಿರೀಕ್ಷಿಸದೆ, ಬರೀ ಲಾಭ ಆಗಲಿ ಅಂತ ನಾವನ್ನು ಮೂಕ ಪಶುಗಳನ್ನು ನಿರೀಕ್ಷೆ ಮಾಡ್ಕೊತ ಕುಂದಿರಬಾರ್ದು. ಅವುಗಳ ಆರೋಗ್ಯ ಮತ್ತು ಕ್ಷೇಮದತ್ತ ಗಮನ ಹರಿಸೋದು ಪ್ರತಿಯೊಬ್ಬ ಪಶುಪಾಲಕರ ಕರ್ತವ್ಯ ಆಗೈತಿ. ನೀವು ಅದನ್ನು ಸರಿಯಾಗಿ ನಿಭಾಯಿಸಕತ್ತೀರಿ. ಧನ್ಯವಾದ ಮಲ್ಲಮ್ಮನವರೇ. ನಿಮ್ಮಂತೆ ಎಲ್ಲರೂ ಕೂಡ, ಎಲ್ಲ ಹೈನುಗಾರರು ಪಶುಗಳ ಆರೋಗ್ಯದ ಕಡೆ ಲಕ್ಷ್ಯ ವಹಿಸಿದರೆ ಅದರ ಅಂತಿಮ ಪ್ರಯೋಜನ ಆಯಾ ರೈತರಿಗೆ ಅಲ್ವೇ, ಆ ರೈತರಿಗೇನ ಅದರಲ್ಲಿಂದ ಲಾಭ ಆಗುತ್ತೆ ಅಂತ ಉತ್ತರ ಕೊಟ್ಟು ಕೊನೆಗೆ ತಮ್ಮ ಮೊಬೈಲ್ ನಂಬರ್ ಕೊಟ್ಟಾರ. ಜವಾರಿ ಬಸಣ್ಣ ಈ ರೀತಿ ಮೊಬೈಲ್ ನಂಬರ್ ಹೇಳ್ತಾನೆ: 8951475684. ಇನ್ನೊಮ್ಮೆ ಹೇಳ್ತೀನಿ, 8951475684. ಇದು ವಾಟ್ಸಪ್ ಮೆಸೇಜ್ ಮಾತ್ರ ಮಾಡೋಕ್ಕೆ ಅನುಕೂಲ ಐತಿ. ಇದಕ್ಕೆ ನೀವು ಫೋನ್ ಮಾಡಿದರೆ ಫೋನ್ ಹತ್ತೋದಿಲ್ಲ, ಅಲ್ಲಿಂದ ಏನೂ ಉತ್ತರ ಬರೋದಿಲ್ಲ ನಿಮಗೆ. ಆದರೆ ಒಂದು ವಾಟ್ಸಪ್ನೇ ನಿಮ್ಮ ಪ್ರಶ್ನೆ ಏನೈತೆ ಅದನ್ನು ಟೈಪರ್ ಮಾಡಿ ಕಳಿಸ್ರಿ, ಇಲ್ಲ ಅದರ ಫೋಟೋ ಕಳಿಸ್ರಿ, ಅಥವಾ ಒಂದಿಷ್ಟು ಅದ್ರ ಬಗ್ಗೆ ವಿವರಣೆ ಇದ್ರೆ ನಿಮ್ಮ ಧ್ವನಿ ಸಂದೇಶ ಕಳಿಸ್ರಿ. ಅದಕ್ಕೆ ಇಮಿಡಿಯೇಟ್ಲಿ ನಿಮ್ಗೆ ಉತ್ತರ ಬರ್ತೈತಿ. ಅದನ್ನು ನೋಡಿ ಮುಂದೆ ಅದಕ್ಕೆ ಉತ್ತರ ಕೊಡುವಂಥ ಒಂದು ಅನುಕೂಲ ಐತಿ. ಈತೇ ನಿಮ್ಮ ಜವಾರಿ ಬಸಣ್ಣ ಅಂತ ಅವ್ರು ಮುಗಿಸ್ತಾರೆ. ಕೊನೆಗೆ ತಮ್ಮ ಮೊಬೈಲ್ ನಂಬರ್ನು ಕೊಟ್ಟಾರ, 9986619013, 9986619013. ಹಾಗೇನೆ ಇಮೇಲ್ ಅಡ್ರೆಸ್ ಕೂಡ ಐತಿ. ಆದರೆ ಇಮೇಲ್ ಕಡೆ ಹೆಚ್ಚು ಜನ ಲಕ್ಷ್ಯ ಕೊಡಲ್ರು ಅನ್ನೋದು ನನ್ನ ಗಮನಕ್ಕೆ ಬಂದೈತಿ ಅಂತ ಜವಾರಿ ಬಸಣ್ಣ ಈ ಮೂಲಕ ಹೇಳ್ತೀನಿ. ಆಯಿತು ಎಲ್ಲ ಸ್ನೇಹಿತರೆ, ಮತ್ತೊಂದು ಸಾರಿ ಮತ್ತೆ ಮುಂದಿನ ಸಂಚಿಕೆಯೊಳಗೆ ಮತ್ತೊಂದು ವಿಷಯದೊಂದಿಗೆ ನಿಮ್ಮ ಹತ್ರ ಬರ್ತೀನಿ. ಈಗಾಗಲೇ ವಾರದ ಬಸವಣ್ಣನ ಕೌಟುಂಬಿಕ ಚರ್ಚೆಗಳು ಅನ್ನುವಂಥ ಒಂದು ಪ್ಲೇಲಿಸ್ಟನ್ನು ಕೂಡ ರೆಡಿ ಮಾಡ್ಯದ. ಈ ವಿಡಿಯೋ ನೋಡಿದ ತಕ್ಷಣವೇ ಅದರದ್ದು ಕಾಂಟ್ಯಾಕ್ಟ್ ನಿಮಗೆ ಗೊತ್ತಾಗ್ತೈತಿ. ಹಿಂದಲ ವಿಡಿಯೋದ್ದು ಲಿಂಕ್ ಬರ್ತೈತಿ. ಅದನ್ನು ಕ್ಲಿಕ್ ಮಾಡಿದ್ರಪ್ಪ ಅಂತಂದ್ರೆ ನೀವು ಆ ವಿಡಿಯೋಕ್ಕೆ ಹೋಗ್ತೀರಿ. ಹಾಗೆಯೇ ನೀವು ಸಬ್ಸ್ಕ್ರೈಬ್ ಮಾಡಿದ್ರಪ್ಪ ಅಂತಂದ್ರೆ ಇದುವರೆಗೂ ಆಗಿರುವಂಥ ಎಲ್ಲ ವಿಡಿಯೋಗಳು ನಿಮಗೆ ಸಿಗ್ತಾವೆ ಮತ್ತು ಮುಂದೆ ಬರುವ ವಿಡಿಯೋಗಳ ಬಗ್ಗೆ ಸೂಚನೆಯೂ ಸಿಗ್ತೈತಿ. ಎಲ್ಲರಿಗೂ ನಮಸ್ಕಾರ, ಮತ್ತೆ ಸಿಗೋಣಂತ್ರಿ.
ತಾವು ದಯಮಾಡಿ ಈ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಐಕಾನ್ ಒತ್ತಿರಿ. Dr.Anilkumar Mugali YouTube channel ಇರುವ ಮತ್ತು ಬರಲಿರುವ ಎಲ್ಲ ವಿಡಿಯೋಗಳನ್ನು ನೋಡಬಹುದು.